ಸ್ನೇಹಿತರೆ ನಮಸ್ಕಾರ, ನಾನು ಜೆ ವಿ ಶ್ರೀನಿವಾಸರಾವ್ ವಕೀಲರು ಮಾತಾಡೋದು. ಇಲ್ಲಿ ಯಲಹಂಕ 4th bus stop ಹತ್ರ ಇದ್ದೀನಿ.
ಫೋರ್.
ಇಲ್ಲಿ ಒಂದು ಅಜ್ಜಿ ಸ್ವಾಭಿಮಾನದಿಂದ ಬದುಕನ್ನ ಕಟ್ಟಿಕೊಂಡಿರ್ತಕ್ಕಂಥದ್ದು ಈ ಬಸ್ ಸ್ಟಾಪ್ ಎದುರುಗಡೆ ಇರ್ತಕ್ಕಂಥ ಒಂದು ರೊಟ್ಟಿಮನೆ, ದಾನೇಶ್ವರಿ ಮೆಸ್ ರೊಟ್ಟಿಮನೆ ಅಂತೇಳಿ ಸುಮಾರು ವರ್ಷಗಳಿಂದ ಈ ಅಜ್ಜಿ ಇಲ್ಲಿ ಕೆಲಸ ಮಾಡಿಕೊಂಡು ತಮ್ಮ ಸ್ವಾಭಿಮಾನದ ಬದುಕನ್ನು ಕಟ್ಟಿಕೊಂಡಿರ್ತಕ್ಕಂಥದ್ದು ತಾವು ಕಾಣ್ತಾ ಇದ್ದೀರಿ. ಈಗ ಇತ್ತೀಚಿನ ದಿನಗಳಲ್ಲಿ ಎಷ್ಟೋ ಜನ ತಮ್ಮ ಪ್ರಾಣವನ್ನ ಕಳೆದುಕೊಳ್ಳೋದು, ಆತ್ಮಹತ್ಯೆ ಮಾಡಿಕೊಳ್ಳೋದು, ಕೀಳರಿಮೆಗೆ ಒಳಗಾಗೋದು, ನಾನು ಹೆಂಗೆ ಬದುಕಲಿ, ಮುಂದೆ ಏನು ದಾರಿ ಇದೆಯಾ ಅನ್ನುವಂಥ ರೀತಿಯಲ್ಲಿ ಅಸಹಾಯಕರಾಗಿ ತಮ್ಮ ಜೀವವನ್ನ ಕಳ್ಕೊಳ್ಳುವಂಥದ್ದು ಕಂಡು ಬರ್ತಾ ಇದೆ. ಆದ್ರೆ ಈ ಒಂದು ಅಜ್ಜಿ ಸುಮಾರು ಒಂದು 70 ವರ್ಷದ ಮೇಲ್ಪಟ್ಟಿರ್ತಕ್ಕಂಥ ಅಜ್ಜಿ ತಮ್ಮ ಸ್ವಾಭಿಮಾನದ ಬದುಕನ್ನು ಕಟ್ಟಿಕೊಂಡು ತನ್ನ ಮೊಮ್ಮಗನನ್ನು ಸಹ ಸಾಕ್ತಾ ಇದ್ದಾರೆ ಅಂತೇಳಿ ನಾನಿಲ್ಲಿ ಕೇಳಲ್ಪಟ್ಟೆ. ಬನ್ನಿ ನೋಡೋಣ ಈ ಅಜ್ಜಿ ಎಷ್ಟು ವರ್ಷಗಳಿಂದ ಇಲ್ಲಿ ಒಂದು ಸಾರ್ಥಕ ಬದುಕನ್ನ ಕಟ್ಟಿಕೊಂಡಿದ್ದಾರೆ. ಅಜ್ಜಿ, ನಿಮ್ಮ ಹೆಸರೇನು ಅಜ್ಜಿ?
ನನ್ನ ಹೆಸರು ರತ್ನಮ್ಮ ರೀ.
ಎಷ್ಟು ವರ್ಷಗಳಿಂದ ಇಲ್ಲಿದ್ದೀರಿ ತಾವು?
16 ವರ್ಷ.
16 ವರ್ಷಗಳಿಂದ.
16 ವರ್ಷ.
ಬಂದಂತ ಒಂದು ಹಸಿದ ಹೊಟ್ಟೆಗಳಿಗೆ ತಾವು ಹೊಟ್ಟೆ ತುಂಬಿಸಿ ಒಂದು ತಂಪಾಗಿ ಕಳಿಸ್ತಾ ಇದ್ದೀರಿ ಅಲ್ವಾ?
ಹಾ, ಹ್ಞೂ ಹ್ಞೂ ರೀ.
ಸರಿ, ಏನೆಲ್ಲ ಮಾಡ್ತೀರಿ ರೊಟ್ಟಿದು?
ನಾವು ರೊಟ್ಟಿ ಮಾಡ್ತೀವ್ರಿ, ಚಪಾತಿ ಮಾಡ್ತೀವ್ರಿ, ಅನ್ನ ಸಾರ ಮಾಡ್ತೀವ್ರಿ.
ಹಾ, ಓಕೆ. ಹಾ
ಮತ್ತ ಪ್ರತಿ ಅಮಾಸಿಗೆ ಹೋಳ್ಗಿ ಮಾಡಿ ಊಟಕ್ಕೆ ಕೊಡ್ತೇನ್ರಿ.
ಹಾ ಹಾ ಹಾ.
ಎಲ್ಲಾ ಮಾಡ್ತೀವ್ರಿ.
ನಿಮಗೆ ರೆಗ್ಯುಲರ್ ಕಸ್ಟಮರ್ ಬರ್ತಾ ಇದ್ದಾರೆ.
ಬರ್ತಾರ.
ಎಷ್ಟು ಜನ ಅಜ್ಜಿ ನಿಮ್ಗೆ ಮಕ್ಕಳು?
ನನ್ ಮಕ್ಳು ಇಲ್ರಿ, ಒಬ್ಬಾಕೆ ಹೆಣ್ಮಗಳ್ರಿ.
ಮಕ್ಕಳಿಲ್ಲ? ಒಬ್ಳೇ ಹೆಣ್ಮಗಳು?
ಒಬ್ಬಾಕೆ ಹೆಣ್ಮಗಳು.
Okay okay. ಆ ಮಗಳು ಮೊಮ್ಮಗಳು ಮೊಮ್ಮಕ್ಕಳು ಇದಾರಾ?
ಆಕಿ ಮೊಮ್ಮಕ್ಳು ಅದಾರ್ರಿ. 3 ಮಂದಿ ಮೊಮ್ಮಕ್ಳು ಅದಾರ್ರಿ.
ಎಷ್ಟು ಜನ ಇದ್ದಾರೆ? ಹಾ
ಒಬ್ಬ ಒಬ್ಬ 10ನೇ ಸಾಲಿ ಕಲ್ತಾನ್ರಿ.
ಹಾ
ಒಬ್ಬಾಕಿ ಹೆಣ್ಮಗಳು 12ನೇ ಕಲ್ತಾಳ್ರಿ.
ಹಾ ಹಾ.
ಮತ್ತ ಒಬ್ಬಾಕಿ ಅಂಗವೀಕ್ ಅದಾಳ್ರಿ. ಅಂಗವೀಕ್ ಅಂದ್ರ ಆಕಿ ಬಾಯಿನೂ ಇಲ್ಲ ಕಿವಿನೂ ಕೇಳೋದಿಲ್ರಿ.
ಓಹೋ ಓಹೋ ಹೋ, ಡಮ್ ಅಂಡ್ ಡೆಫ್.
ಹಾ, ಮಂದ್ ಮಂದ್ ಬುದ್ಧಿ.
ಹಾ ಹಾ. ಮಂದ, ಈ ಕಿವಿ ಇಲ್ಲ, ಬಾಯಿ.
16 ವರ್ಷನಕ್ಕಿ ಅದಾಳ್ರಿ.
ಹಾ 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 ಹಾ.
ಒಬ್ಬಾಕಿ 18 ವರ್ಷನಕ್ಕಿ, ಒಬ್ಬ 16 ವರ್ಷನ ಮೊಮ್ಮಗ.
ಹ್ಮ್ ಹ್ಮ್ ಹ್ಮ್
ಅವ್ರನ್ನ ಕರ್ಕೊಂಡ ಬೆಂಗಳೂರಾಗ ಜೀವನ ಮಾಡ್ತೇನ್ರಿ.
ಹ್ಮ್ ಹ್ಮ್ ಹ್ಮ್. ಹಾ, ದಿನಕ್ಕೆ ಎಷ್ಟು ಸಂಪಾದನೆ ಮಾಡ್ತೀರಾ ಅಜ್ಜಿ ನೀವು ಅಲ್ಲಿ?
ಮತ್ತ ದಿವ್ಸಕ್ ಒಂದ್ ದಿವ್ಸ 800 ಆಕತ್ರಿ, 700 ಆಕತಿ.
ಹಾ, ಬಾಡಿಗೆ ಮನೇಲಿದ್ರ ಸ್ವಂತ ಮನೇಲಿ ಇದ್ರಾ?
ಬಾಡಿಗೆ ಮನೆ, ಬಾಡಿಗೆ 3,500.
ಬಾಡಿಗೆ ಎಷ್ಟು ಬಾಡಿಗೆ? 3,500.
ಹ್ಞೂ, ನಾನು ನನ್ ಮೊಮ್ಮಗ.
ಯಾರೆಲ್ಲ ಇದ್ರಿ ಮನೆಯಲ್ಲಿ? ಮೊಮ್ಮಗ. Okay okay. ಮೊಮ್ಮಗ ಏನ್ ಮಾಡ್ತಾನೆ?
ಮೊಮ್ಮಗನು 10ನೇ ಸಾಲಿ ಕಲ್ತಾನ್ರಿ.
ಹಾ
ಹಿಂಗ ಒಂದ್ ಮಾಟದಾಗ ಕೆಲ್ಸಕ್ ಹೋಗ್ತಾನ್ರಿ.
ಹಾ. Okay okay okay.
ತಿಂಗಳ ಒಂದ್ 10,000 ರೂಪಾಯಿ ಕೊಡ್ತಾನ್ರಿ.
ಹಾ ಹಾ
ಮನಿ ಬಾಡಿಗೆ ನಾವಟ್ ದುಡ್ಕೊಂಡ ಹಿಂಗ ಜೀವನ ನಡ್ಸೇತೀವ್ರಿ.
ಹಾ. ಹ್ಮ್.
16 ವರ್ಷ ಆತ್ರಿ.
ಹಾ ಹಾ. 16 ವರ್ಷ. ಕೋವಿಡ್ ಟೈಮ್ ಅಲ್ಲಿ ಏನು ಭಯ ಆಗಿಲ್ಲ ನಿಮ್ಗೆ ಒಬ್ರೇ?
ಏನು ಇಲ್ರಿ.
ಹಾ, ಜೀವನ ಸಾಗಿಸ್ತಾ ಇದ್ರಿ ಇಲ್ಲೇ?
ಇಲ್ಲಿ ಜನಾನು ಚಲೋ ಅದಾರ್ರಿ.
ಹಾ
ಮತ್ ನಮ್ಗೆಲ್ಲಾರು ಸಹಾಯನು ಮಾಡ್ಯಾರ್ರಿ.
ಹಾ.
ನಾವ್ ಆರಾಮ್ ಅದೀವ್ರಿ, ಚಲೋ ಅದೀವ್ರಿ.
ಓಕೆ. ಹ್ಮ್. ನಿಮ್ಗೊಂದು ಸರ್ಕಾರದಿಂದ ಒಂದು ಆರ್ಥಿಕ ಸಹಾಯ ಮತ್ತು ಒಂದು ಹೋಟೆಲ್ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರೆ ನಡ್ಸ್ಕೊಂತೀರಿ?
ಕೊಡ್ತೀವಿ, ನಡಿಸ್ಕೊ ನಡಿಸ್ಕೊ.
ಈ ಒಂದು ಫುಟ್ಪಾತ್ ಅಲ್ಲಿ ನೀವು ದಾನೇಶ್ವರಿ ಮೆಸ್ ಅಂತೇಳಿ ರೊಟ್ಟಿಮನೆ ಮಾಡಿಕೊಂಡಿದ್ದೀರಿ.
ಹ್ಞೂ ಹ್ಞೂ ರೀ,
ಇಲ್ಲಿ ಫುಟ್ಪಾತ್ ಅಲ್ಲಿ ಮಾಡುವಂತದ್ದು ಒಂದನೇದು ಅಪರಾಧ, ಯಾಕಂತಂದ್ರೆ ಓಡಾಡುವಂತ ಜಾಗ ಇದು.
ಹ್ಞೂ ರೀ, ಹ್ಞೂ ರೀ, ಹ್ಞೂ
ಮತ್ತೆ ಆದ್ರೂ ನಿಮ್ಮ ಬದುಕಿ ಕಟ್ಕೊಳ್ಳೋಕೆ ನೀವು ಇದು ಮಾಡಿರ್ತಕ್ಕಂಥದ್ದು.
ಹ್ಞೂ
ಸರ್ಕಾರಕ್ಕೆ ನಮ್ಮ ವತಿಯಿಂದ ಒಂದು ಮನವಿ ಮಾಡ್ತೇವೆ.
ಹ್ಞೂ ಹ್ಞೂ.
ಏನು ಸಹಾಯ ಆಗತ್ತೆ, ಒಂದು ಎಲ್ಲಾದ್ರೂ ಒಂದು ಕಡೆ ಒಂದು ದಾನೇಶ್ವರಿ ಮೆಸ್ ಅಂತೇಳಿನೇ ರೊಟ್ಟಿ ಮನೆ ಮಾಡಿಕೊಂಡು ನಿಮ್ ಮೆಸ್ ಮಾಡ್ಲಿಕ್ಕೆ ಒಂದು ಜಾಗದ ವ್ಯವಸ್ಥೆ ಮಾಡೋಣ ಅಂತೇಳಿ ಪ್ರಯತ್ನ ಮಾಡ್ತೀವಿ.
ಹ್ಞೂ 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 ಮಾಡಿ. ಹ್ಞೂ ಹ್ಞೂ
ನೋಡಿ ಸ್ನೇಹಿತರೆ, ಸುಮಾರು ಒಂದು 16 ವರ್ಷಗಳಿಂದ ಈ ತಾಯಿಯವರು ಬಂದಂತ ಹಸಿದ ಹೊಟ್ಟೆಗಳಿಗೆ ಹಸಿವನ್ನು ನೀಗಿಸುವಂತದ್ದು ಪುಣ್ಯ ಕಾರ್ಯ ಮಾಡ್ತಾ ಇದ್ದಾರೆ.
ಹ್ಞೂ
ಒಂದು ರೊಟ್ಟಿಗೆ ಎಷ್ಟು ಚಾರ್ಜ್ ಮಾಡ್ತೀರಿ ಅಜ್ಜಿ?
ನಾವ್ರಿ ಒಂದ್ ರೊಟ್ಟಿ, ಎರಡ್ ರೊಟ್ಟಿ ರೀ, ಎರಡ್ ರೊಟ್ಟಿ ಪಲ್ಯ, ಒಂದ್ ಹಿಡಿ ಅನ್ನ, ಒಂದ್ ಊಟ 60 ರೂಪಾಯಿ.
ಹಾ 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 60 ರೂಪಾಯಿ.
ಒಂದ್ ಊಟ 60 ರೂಪಾಯಿ ಮಾಡ್ತೀವ್ರಿ.
ಹಾ ಯಾ
ಮತ್ತ್ ಹೆಚ್ಚ ಬೇಡದಂದ್ರ ಅವ್ರಿಗೆ ಕೊಟ್ಟು ಉಣಿಸೆ ಕಳಿಸ್ತೀವ್ರಿ.
ಹಾ ಓಕೆ ಓಕೆ.
ಅದ್ರದ್ದೇನಿಲ್ರಿ, ಅವ್ರು ಎಷ್ಟ್ ಉಣ್ತಾರ ಅಷ್ಟ್ ಉಣಿಸ್ ಕಳಿಸ್ತೀವ್ರಿ.
ಎರಡು ರೊಟ್ಟಿ ಮತ್ತು ಎರಡು ರೊಟ್ಟಿ ಮತ್ತು ಅನ್ನ ಸಾಂಬಾರ್ ಹಾಕಿ ಒಂದು 60 ರೂಪಾಯಿ ತಗೊಂತಾರೆ ಅಂತ ಹೇಳಿ ಹೇಳ್ತಾ ಇದಾರೆ.
ಎರಡ್ ರೊಟ್ಟಿ. ಹ್ಞೂ ಹ್ಞೂ ಹ್ಞೂ
ಒಂದು ಪಾಪ ನೋಡಿ, ನೀವು ಕುಂತಲ್ಲೇ ಚಕ್ಕಮಕ್ಕ ಹಾಕೊಂಡು ಅಲ್ಲಿ ತಟ್ಟುವಂತದ್ದು ಕಾರ್ಯ ಮಾಡ್ತಾ ಇದಾರೆ.
ಹ್ಮ್
ಉತ್ತಮವಾದ ಸ್ವಚ್ಛತೆಯನ್ನು ಕಾಪಾಡ್ತಾ ಇದ್ದಾರೆ.
ಹ್ಮ್
ಆದ್ರೆ ಇನ್ನು ಇದಕ್ಕಿಂತ ಸ್ವಚ್ಛದ ಹೈಜಿನಿಕ್ ಆಗಿ ಮಾಡುವಂತದ್ದಕ್ಕೆ ಏನು ಅವಕಾಶ ಮಾಡೋಣ.
ಹ್ಮ್
ಡೈಲಿ ರೆಗ್ಯುಲರ್ ನೀವು ಕಸ್ಟಮರ್ಗಳು ಇಲ್ಲೇ ಕೆಲಸ ಮಾಡೋರ ನೀವು ಲೋಕಲ್ ಅಲ್ಲಿ?
ಇವ್ರೆಲ್ಲಾ ಬಂದು ಊಟ ಮಾಡಿದಾರ, ಇವ್ರು ರೆಗ್ಯುಲರ್ ಊಟ ಮಾಡ್ತಾರ.
ಇಲ್ಲಿ ಸಾರ್ವಜನಿಕರು ಸಹ ಬಹಳ ತೃಪ್ತಿಯಿಂದ ಈ ಅಜ್ಜಿ ಮಾಡುವಂತ ಒಂದು ಏನು ರೊಟ್ಟಿ ಮತ್ತು ಅನ್ನ ಸಾಂಬಾರು ತಿಂದು ತೃಪ್ತಿಯಾಗಿದ್ದಾರೆ. ಇವರಿಗೊಂದು ಸೂರು ಕಲ್ಪಿಸೋಣ ಎಲ್ಲ. ಸ್ನೇಹಿತರೆ, ನಾನು ನ್ಯಾಯ ಮಾಧ್ಯಮದ ಮೂಲಕ ನಾನು ಮತ್ತೆ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಗೋವರ್ಧನ್ ಪಿಲಾಲಿ ಮನವಿ ಮಾಡಿಕೊಳ್ಳುವುದೇನೆಂದ್ರೆ, ಈ ಅಜ್ಜಿಯ ಒಂದು ಅಕೌಂಟ್ ನಂಬರ್ ನಾನು ಆದಷ್ಟು ಈ ನ್ಯಾಯ ಮಾಧ್ಯಮದಲ್ಲಿ ಹಾಕ್ತೇವೆ. ಆ ಅಕೌಂಟಿಗೆ ಎಷ್ಟು ಸಾಧ್ಯ ಆಗತ್ತೋ ತಮ್ಮ ಸಹಾಯ ಮಾಡಿದ್ರೆ ಈ ಒಂದು ಅಜ್ಜಿಗೆ ಒಂದು ಸೂರು ಕಟ್ಕೊಳ್ಳೋಕೆ ಅವಕಾಶ ಮಾಡುತ್ತೆ. ಮುಂದಿನ ದಿನಗಳಲ್ಲಿ ಈ ಅಮ್ಮನ ಒಂದು ಮೊಮ್ಮಕ್ಕಳು ಇದಾರಂತೆ, ಡಮ್ ಅಂಡ್ ಡೆಫ್ ಆಗಿರ್ತಕ್ಕಂಥ ಮೊಮ್ಮಕ್ಕಳಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ರೆ ಅವ್ರಿಗೊಂದು ಅನುಕೂಲ ಮಾಡಿಕೊಡೋಣ ಅಂತ ಹೇಳಿ ಈ ಮೂಲಕ ಎಲ್ಲ ನನ್ನ ಚಂದಾದಾರರಿಗೂ ದಯವಿಟ್ಟು ಈ ಒಂದು ವಿಡಿಯೋವನ್ನ ಆದಷ್ಟು ಶೇರ್ ಮಾಡಿ, ಈ ಅಜ್ಜಿಗೆ ಅನುಕೂಲ ಆಗುವ ರೀತಿಯಲ್ಲಿ ತಾವೆಲ್ಲ ಸಹಕರಿಸಿ ಒಂದು ಸೂರನ್ನ ಕಲ್ಪಿಸುವ ಪುಣ್ಯ ಕಾರ್ಯವನ್ನ ಈ ಒಂದು ವಿಡಿಯೋ ಮೂಲಕ ಮಾಡೋಣ ಅಂತ ಹೇಳಿ ಹೇಳ ಬಯಸ್ತೇನೆ.
ಪಲ್ಯ ಪಲ್ಯ ಇದೊಂದ್ ಇಟ್ಟ ಬಿಟ್ಟು ಬ
ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಸರ್.
ಇಂತಹ ಒಂದು ಅಸಹಾಯಕರಿಗೆ ನಾವು ಸಹಾಯ ಮಾಡೋಣ. ಸರ್ಕಾರ ಮಾಡದಿದ್ರು ನಾವೆಲ್ಲ ಒಟ್ಟಿಗೆ ಸೇರಿ ಈ ಒಂದು ಅಜ್ಜಿಗೆ ಒಂದು ಸೂರು ಕಲ್ಪಿಸುವ ಕೆಲಸ ಮಾಡಿ ಒಂದು ಸ್ವಾಭಿಮಾನದ ಬದುಕನ್ನ ಕಟ್ಟಿಕೊಡ್ಲಿಕ್ಕೆ ಆ ಸಹಕಾರ ಮಾಡೋಣ ಅಂತೇಳಿ ಈ ಒಂದು ವಿಡಿಯೋ ಮೂಲಕ ಎಲ್ಲರನ್ನೂ ಮನವಿ ಮಾಡಿಕೊಳ್ತೇನೆ. ಧನ್ಯವಾದಗಳು. ಒಂದು ಅಜ್ಜಿ ಕೊಡಿ ನಂಗೆ, ರೊಟ್ಟಿ ಹೆಂಗಿದೆ ತಿನ್ನೋಣ.
ಹ್ಞೂ.